ಜಾತ್ರೆ ಜಾತ್ರೆನಾಗತ್ತಲ್ಲ, ಇದೊಂದು ಚಳವಳಿ ಅದ. ಇದು. ಇದು ಜಾತ್ರೆಯಲ್ಲಿ ದಯವಿಟ್ಟು ಅದನ್ನ ವಾಪಸ್ ತಗೊಳ್ರಿ. ಇದೊಂದು ಚಳವಳಿ ಅದ. ಈ ಚಳವಳಿ ಯಶಸ್ವಿ ಆಗ್ಲಿಕ್ಕೆ ನೀವು ಹಗಲು ರಾತ್ರಿ ಇಲ್ಲಿ ಕುಂತಿದ್ರಿ, ನಿಮ್ ಕಷ್ಟ ನೋವು ನಮಗೆ ಅರ್ಥ ಆಗ್ತದ. ಅನೇಕ ವಿಷಯಗಳನ್ನ ಸುಭಾಸನ್ ಅವರು ಇಲ್ಲಿ ಕೊಟ್ಟಿದ್ದಾರೆ. ನಮ್ಗೆ ಎಲ್ಲೆಲ್ಲಿ ಅನ್ಯಾಯ ಆಗತೈತೆ ಅಂತ ಹೇಳಿ ನ್ಯಾಯಯುತ ಮತ್ತು ಲಾಭದಾಯಕ ಬೆಲೆ ನಿಗದಿ ಮಾಡುವಲ್ಲಿ ನಮ್ಗೆ ಅನ್ಯಾಯ ಆಗೈತೆ ಅನ್ನುವಂತ ಮಾತನ್ನು ಕೊಟ್ಟಿದಾರ. ಅದು ನಮ್ ಜವಾಬ್ದಾರಿ ಅದ, ಅದನ್ನ ಮಾತಾಡ್ತೀವಿ. ಕಾಸ್ಟ್ ಆಫ್ ಕಲ್ಟಿವೇಶನ್ ಅಂದ್ರೆ ಕಬ್ಬು ಬೆಳೆಯುವಾಗ ನಮ್ಗೆ ಏನ್ ಖರ್ಚಾಕೈತೆ ಅನ್ನೋದು ನೈಜವಾಗಿ ಅಧಿಕಾರಿಗಳು ತೋರಿಸುವುದಿಲ್ಲ, ಅದರಿಂದ ನಮಗೆ ಅನ್ಯಾಯ ಆಕೈತೆ ಅನ್ನುವಂತ ಮಾತನ್ನ ಹೇಳಿದಾರೆ. ಸಕ್ಕರೆ ಕಾರ್ಖಾನೆ ಅವರು ಇಳುವರಿ ನಮ್ದು ಎಷ್ಟೈತೆ ಅಂತೇಳಿ ನ್ಯಾಯ ಸಮ್ಮತ ತೋರಿಸುವುದಿಲ್ಲ ಅಂತ ಹೇಳಿದಾರೆ. ನಾನು ಮೊನ್ನೆ ಹೇಳಿದ್ದೀನಿ, ಅದಕ್ಕೆ ಸರ್ಕಾರನ ಇಳುವರಿ ನೋಡ್ಬೇಕು, ಕಾರ್ಖಾನೆ ಎದುರುಗಡೆ ಲ್ಯಾಬೊರೇಟರಿ ಸರ್ಕಾರದ ಇರ್ಬೇಕನ್ನುವಂತ ಒತ್ತಾಯವನ್ನು ನಿಮ್ಮ ಮೂಲಕ ನಾನು ಮಾಡ್ತೀನಿ. ಮತ್ತು ತೂಕದ ಸಂದರ್ಭದಲ್ಲಿ ಎಲ್ಲಾ ಕಾರ್ಖಾನೆ ಅಂತ ಹೇಳಿದ್ರು ಕೆಲವು ಕಾರ್ಖಾನೆ ನಮಗೆ ಮೋಸ ಮಾಡ್ತಾವೆ ಅನ್ನುವಂತ ಮಾತದ. ಹೀಗಾಗಿ ಮಾನ್ಯ ಮುಖ್ಯಮಂತ್ರಿಗಳೇನು ಭರವಸೆ ಕೊಟ್ಟಿದ್ದಾರೆ ಮೊನ್ನೆ ಬಜೆಟ್ನಾಗ, ಕಾರ್ಖಾನೆ ಎದುರುಗಡೆ ವೇಬ್ರಿಡ್ಜ್ ಆಗ್ಬೇಕು ಅನ್ನುವಂಥದ್ದು ಕೂಡ ನಂದು ಒತ್ತಾಯ ಅದ. ಕಬ್ಬು ಸಾಗಾಣಿಕೆ ಕಟಾವ್ನಲ್ಲಿ ಏನು ಹೆಚ್ಚು ಖರ್ಚು ತೋರಿಸ್ತಾ ಇದ್ದಾರೆ ಕಾರ್ಖಾನೆ ಅವರು, ದೂರಿನ ಕಬ್ಬು ತಂದು ಅಂತ ಹೇಳಿ. ದೂರಿನ ಕಬ್ಬು ತರಕ ಅವ್ರಿಗೆ ಅವಕಾಶ ಇಲ್ಲ. ಮೊದಲು ತಮ್ಮ ಕಾರ್ಖಾನೆ ವ್ಯಾಪ್ತಿಗೆ ಕಬ್ಬು ನೋಡಿಸ್ಬೇಕಾಗ್ತದ, ಆಮೇಲೆ ದೂರಿನ ಕಬ್ಬು ತರಬೇಕಾಗ್ತದ. ನಂದು ಕೂಡ ಇದಕ್ಕೆ ಸಹಮತ ಇದೆ ಅನ್ನುವಂತ ಮಾತನ್ನ ಹೇಳ್ತೀನಿ. ಅವ್ರು ಇನ್ನೊಂದು ಹೇಳಿದಾರ, ಮೊದಲು ಎಂಟೂವರೆ ಒಂಬತ್ತಿತ್ತು, ಅದನ್ನ ಹತ್ತು ಪಾಯಿಂಟ್ ಇಪ್ಪತ್ತೈದು ಹೋತಾರ, ಅದಾಗಬಾರ್ದು ಅನ್ನುವಂಥದ್ದು ಹೇಳಿದಾರೆ. ಅದು ಅರೇ ಇಲ್ಲಿ ಬಿಜೆಪಿ ಕಾಂಗ್ರೆಸ್ ಅಂತೇಳಿ ಬಂದಿಲ್ಲ ನಾವು. ಒಬ್ಬ ಕಬ್ಬು ಬೆಳೆಗಾರ ನೋವಿನಲ್ಲಿ ಅದಾನ, ನಾನು ಒಬ್ಬ ಕಬ್ಬು ಬೆಳೆಗಾರದೇನೆ.
ಯಾರು ಪ್ರಶ್ನೆ ಮಾಡ್ಬೇಡ್ರಿ, ಪ್ರಶ್ನೆ ಮಾಡಕ್ ನಾವು ಅದು ಸುಮ್ಮನೆ.
ನಮ್ಮ ಇಲ್ಲಿದ್ದಂತ ಮುಖಂಡರು ಕೂಡ ರೈತರ ಪರವಾಗಿ ಅದಾರ. ನಾವು ರೈತರ ಪರವಾಗಿರ್ತಕ್ಕಂಥ ಕಳಕಳಿ ಹಿನ್ನೆಲೆಯಲ್ಲೂ ಇಲ್ಲಿ ಭಾಗವಹಿಸಿದ್ದೀವಿ. ಯಾರು ಈ ಸಮಸ್ಯೆ ಬಗೆಹರಿಸಬೇಕಾಗಿತ್ತು, ಕಳೆದ ಆರು ದಿನಗಳಲ್ಲಿ ಈ ಕಡೆ ತಿರುಗಿ ನೋಡಿಲ್ಲ. ನಾಚಿಕೆ ಆಗ್ಬೇಕು ಅವ್ರಿಗೆಲ್ಲ, ಅವ್ರು ಪ್ರಶ್ನೆ ಮಾಡ್ಬೇಕು. ನೀವು ನಾವಿಲ್ಲಿ ಬಂದಿದ್ದೀವಿ, ನಿಮ್ ಪರವಾಗಿ ಧ್ವನಿ ಎತ್ತಾಕ್ ಬಂದಿದ್ದೀವಿ, ನಿಮ್ ಪರವಾಗಿ ಹೋರಾಟ ಮಾಡಕ್ ಬಂದಿದ್ದೀವಿ. ಅದನ್ನ ಅರ್ಥ ಮಾಡ್ಕೋಬೇಕು ದಯವಿಟ್ಟು. ಹೀಗಾಗಿ ಅಲ್ಲಿಯೂ ಕೂಡ ನಾವು ಗಮನ ಸೆಳೆಯುವಂತ ಕೆಲಸವನ್ನು ಮಾಡ್ತೀವಿ. ಮತ್ತು ಅಕಸ್ಮಾತ್ ಸುಟ್ಟು ಕಬ್ಬಿಗೆ ಪ್ರತಿಶತ ಇಪ್ಪತ್ತೈದರಷ್ಟು ಕಡಿತ ಮಾಡ್ತಾ ಬಂದಿದ್ದಾರೆ ಅನ್ನುವಂತ ಮಾತನ್ನು ಹೇಳಿದ್ದಾರೆ. ಚುನಾಪ್ ಅವರು ಅವಾಗ ಪ್ರಸ್ತಾಪ ಮಾಡಿದ್ರು, ಯಾವ ಕಾರ್ಖಾನೆಯವರು ಕಬ್ಬು ಓದಿರ್ಕಿಲ್ಲ, ಆ ವರ್ಷ ಸನ್ಮಾನ್ಯ ಯಡಿಯೂರಪ್ಪನವರು ರೈತ ಮುಖಂಡರು ರೈತರ ಕಳಕಳಿಯನ್ನು ಅರ್ಥ ಮಾಡಿಕೊಂಡು ಪ್ರತಿ ಹೆಕ್ಟರ್ಗೆ ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನ ನಾವು ಕೊಟ್ಟಿದ್ದೀವಿ ಅನ್ನುವಂತ ಹೆಮ್ಮೆ ಇದೆ ನಮಗೆಲ್ಲ. ಅವತ್ತು ರೈತರು ತಗೊಂಡಿದ್ದಾರೆ, ನಾವೆಲ್ಲ ಹೋರಾಟ ಮಾಡಿ ಅವತ್ತು ಚುನಾಪ್ ಅವರು ಇರ್ಬೋದು, ಎಲ್ಲರೂ ಹೋರಾಟ ಮಾಡಿ ನಾವು ತಗೊಂಡಿದ್ದೀವಿ ಅವತ್ತು. ಆ ಕಳಕಳಿ ಇತ್ತು ಅವರಲ್ಲಿ. ಹೀಗಾಗಿ ನಾನೆಲ್ಲ ಹೇಳಕ್ ಹೋಗೋದಿಲ್ಲ, ಯಾಕಂದ್ರ ಬಹಳಷ್ಟು ನಾವು ನಮ್ಮ ರಾಜ್ಯ ನಾಯಕರ ಮಾತುಗಳನ್ನ ಕೇಳಬೇಕಾಗ್ಯದ. ಅವರ ನೇತೃತ್ವದಲ್ಲಿ ಯಾರ್ಯಾರು ಗಮನ ಸೆಳಿಬೇಕು, ಕೇಂದ್ರದಿರ್ಬೋದು ಅಲ್ಲಿ ಗಮನ ಸೆಳಿತೀವಿ, ರಾಜ್ಯದಿರ್ಬೋದು ಅಲ್ಲಿ ಬಿಸಿ ಮುಟ್ಟಿಸ್ತೀವಿ ಅನ್ನುವಂತ ಮಾತನ್ನ ಇವತ್ತು ಹೇಳ್ತಾ, ನಿಮ್ಮ ಎಲ್ಲಾ ಸಮಸ್ಯೆಗಳನ್ನ ನಮ್ಗೇನ್ ರೈಟಿಂಗ್ ಕೊಟ್ಟಿದ್ದೀರಿ, ಸ್ವತಃ ನನಗೂ ಅನುಭವದ, ನೀವು ಹೇಳಿದಂತ ಮಾತುಗಳನ್ನು ಕೂಡ ನಾವು ಕೇಳ್ತಾ ಇವತ್ತು ಈ ಹೋರಾಟ ಯಶಸ್ವಿ ಆಗಲಿ. ನಾನು ಹೋರಾಟಕ್ಕೆ ಬಂದಿಲ್ಲ ಅಂದ್ರೂ ಕೂಡ ಪ್ರತಿನಿತ್ಯ ಹೋರಾಟದ ಮುಖಂಡರ ಜೊತೆ ನಾನು ಸಂಪರ್ಕದಾಗಿದ್ದೇನೆ. ಇವತ್ತೇನಾಯ್ತು, ಏನೇನ್ ಆಗ್ಬೇಕನ್ನುವಂತ ಚರ್ಚೆ ಮಾಡ್ತಾ ಇದೀವಿ. ಹೀಗಾಗಿ ನಾವು ನಿಮ್ಮನ್ನು ಬಿಟ್ಟಿಲ್ಲ, ನಿಮ್ ಜೊತೆ ಇದೀವಿ. ಈ ಹೋರಾಟ ಯಶಸ್ವಿ ಆಗ್ಲಿ, ರೈತರು ಬೀದಿಗೆ ಬರಬಾರ್ದು ಅನ್ನುವಂತ ಕಳಕಳಿಯಿಂದ ನಾವೇನ್ ಬಂದಿದ್ದೀವಿ. ಆ ಬಂದಂತ ಸಂದರ್ಭದಲ್ಲಿ ನನಗೂ ಕೂಡ ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ನಾನು ಮತ್ತೆ ಮತ್ತೆ ಬರೋದೇನೆ. ಹೀಗಾಗಿ ನಾನು ಮಾತಾಡೋದಕ್ಕಿಂತ ನಮ್ಮ ರಾಜ್ಯ ಅಧ್ಯಕ್ಷರು ಮಾತಾಡ್ಬೇಕಾದಂತ ಅಗತ್ಯ ಇದೆ ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತಾ ತಮ್ಮೆಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತಾ ನಮಸ್ಕಾರ.
ಈಗ ರಾಜ್ಯಸಭಾ ಸದಸ್ಯರಾಗಿರ್ತಕ್ಕಂಥ ಈರಪ್ಪಣ್ಣ ಕಡಾಡಿ ಅವರಿಗೆ ಇನ್ನೊಮ್ಮೆ ಜೋರಾಗಿ ಚಪ್ಪಾಳೆಯನ್ನ ತಾವೆಲ್ಲ ಕೂಡ ಸ್ವಾಗತಿಸಬೇಕು. ಈಗ ನಾನಾ ಕಬ್ಬು ಬೆಳೆಗಾರರ ಜಾತ್ರೆ ಹಾಕೊಂಡೆ ಅಂದ್ರೆ ಚಳವಳಿ ಪ್ರಾರಂಭ ನಮಗೆ ಕಾಯಂ ಐತಾರೆ. ಚಳವಳಿ ಇಟ್ಕೊಂಡ ನಾವಿರ್ತು ಗುರ್ಲಾಪುರದಾಗ. ಯಾಕಂದ್ರ ಎಲ್ಲಾ ಜಾತ್ರೆ ಮಾಡಕ್ ಹೋಗ್ತು, ಅಲ್ಲಿ ಖರ್ಚು ಮಾಡತ್ತು, ಇಲ್ಲಿ ಹಂಗಿಲ್ಲ, ಇಲ್ಲಿ ಖರ್ಚು ಮಾಡಿ ರೊಕ್ಕ ಇಸ್ಕೊಂಡು ಹೋಗಕ್ಕಾಗಿ ಇದನ್ನ ಜಾತ್ರೆ ಮಾಡತ್ತು. ಅದಕ್ಕಾಗಿ ಇದೊಂದು ಕಬ್ಬು ಬೆಳೆಗಾರರು ಅಂತೇಳಿ ಜಾತ್ರೆ ಎತ್ತಿಟ್ಟಿದೀವಿ. ಅದೇ ರೀತಿ ಇವತ್ತ ಅವರು ಕೂಡ ಬಹಳಷ್ಟ ವಿವರವಾಗಿ ಹೇಳ್ಯಾರು. ಈಗ ಕೇಳ್ರಿ, ಏ ಎಟ್ಟು ಬೇಕಾದ್ರೆ ತ್ರಾಸ ಅಲ್ಲಿ ಇದು ನಿಮ್ಮ ಸೊಕ್ಕ ಇಲ್ಲಿ ನಿಂತದ, ಅಲ್ಲಿ ಆರಾಮ್ ಜಾಗ ನಿಂತಿಲ್ಲ ನೀವು, ಒಬ್ರಿಗೊಬ್ರು ಮೈ ಮ್ಯಾಲ ನಿಂತಿದ್ದ ನಿಮ್ ಸೊಕ್ಕ ನಂದ ಅಲ್ಲದ. ನಿಮಗ ಕೈ ಮುಗಿದು ಕಾಲ್ ಬಿದ್ದು ಹೇಳಿದ್ವು, ಅಕ್ಕ ನಿಲ್ರು ಪುಣ್ಯಾತ್ಮಗಡ್ರಿ ಅಂತೇಳಿ ಸಂಧ್ಯಾಗ ಸಂಧ್ಯಾಗ ನಿಂತಿರಿ. ತ್ರಾಸ ಪಡ್ಕೋರ್ ನಾವೇನ್ ಮಾಡಕ್ ಬರ್ತೈತಿ? ನಿಲ್ಲುದು ಗಪ್ಪ, ಉಸಿರು ಬಿಡಂಗಿಲ್ಲ. ಉಸಿರು ಬಿಟ್ರೆ ನಮಗ್ ಕೂತೈತಿ ಶಾಂತ ಇರೋದು. ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಕಬ್ಬಿನ ಬೆಲೆ ನಿಗದಿ ಆಗ್ಲೇಬೇಕು, ಕಬ್ಬಿನ ಬೆಲೆ ನಿಗದಿ ಆಗ್ಲೇಬೇಕು, ಕಬ್ಬಿನ ಬೆಲೆ ನಿಗದಿ ಆಗ್ಲೇಬೇಕು. ಜೋರ ಬರುವತ್ತು. ಕಬ್ಬಿನ ಬೆಲೆ ನಿಗದಿ ಮಾಡಿದ ಕಾರ್ಖಾನೆ ಮಾಲೀಕರಿಗೆ, ರೈತರನ್ನು ಲೂಟಿ ಮಾಡುತ್ತಿರುವ ಕಾರ್ಖಾನೆ ಮಾಲೀಕರಿಗೆ, ರೈತರ ಗೋರಿಯ ಮೇಲೆ ರಾಜಕಾರಣ ಮಾಡುತ್ತಿರುವ ಕಾರ್ಖಾನೆ ಮಾಲೀಕರಿಗೆ, ರೈತ ಹೋರಾಟಕ್ಕೆ, ರೈತ ಚಳವಳಿಗೆ ಜೈ ಜವಾನ್. ಈಗ ದಯವಿಟ್ಟು ಮೀಡಿಯಾದವ್ರಿಗೆ ಅದು ಮುಖ ಕಾಣುವತ್ತು ನಮ್ಮದು ಹಂಗ ಹಿಂಗ ಏನು ತಿಳ್ಕೊಕ್ ಹೋಗ್ಬೇಡ್ರಿ. ಅವ್ರ ದೇವ್ರುಗಳು ಬೇಕ, ಆ ದೇವ್ರುಗಳ ಇವತ್ತು ರೆಡಿ ಆಗ್ಯಾರ ಅಂತೇಳಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಈ ಕಾರ್ಖಾನೆ ಮಾಲೀಕರು ವಿಶೇಷವಾಗಿ ಅವರಂತೂ ಹಿಂಗ್ ಕಣ್ಣು ಹಿಂಗ್ ಬಿಡ್ಕೊಂಡ್ ಕೂತಾರ ಇಲ್ಲಿ. ಎಲ್ಲ ರೈತ ದೇವತೆಗಳು ಲಕ್ಷಾಂತರ ಜನ ಇವತ್ತ ಕಾರ್ಖಾನೆ ಮಾಲೀಕರನ್ನ ಹಣಿಬಾರಿ ಬರ್ತಕ್ಕಂಥವ್ರು ಇವತ್ತು ಲಕ್ಷಾಂತರ ಜನ. ನಿಮ್ಮ ನೀವು ಏನು ಓಟ್ ಹಾಕಿರ್ತಕ್ಕಂಥ ಜನ ಕೂಡ ತೀರ್ಮಾನ ಮಾಡ್ಯಾರ. ಅದಕ್ಕ ಅಲಕ್ಷತನ ಮಾಡ್ಬೇಡ್ರಿ, ಲೇಟ್ ಮಾಡ್ಬೇಡ್ರಿ. ಯಾಕಂದ್ರ ಇವತ್ತ ನಮ್ಮ ವಿರೋಧ ಪಕ್ಷದ ನಾಯಕರು ಮತ್ತು ಅಧ್ಯಕ್ಷರಾಗಿರ್ತಕ್ಕಂಥ ವಿಜೇಂದ್ರ ಸರ್ ಬಂದಾರ. ಇದೆಲ್ಲ ಲಕ್ಷ ಇರ್ಬೇಕು ನಿಮಗ. ಇದ ಇಷ್ಟಕ ಮುಗಿದಿಲ್ಲ ಜಾತ್ರೆ, ಇನ್ನ ಸುಮಾರು ಎರಡು ಗಂಟೆಗೆ ಒಂದು ತೀರ್ಮಾನ ಮಾಡೋದೈತೆ, ಅದನ್ನೆಲ್ಲ ಹೇಳ್ತು ಗಡಬಡಿಸ್ಬೇಡ್ರಿ. ಈಗ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಆ, ವಿಜೇಂದ್ರ ಸರ್ ಕೂಡ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತಾಡ್ತಾರೋ. ದಯವಿಟ್ಟು ತಾವೆಲ್ಲರೂ ಕೂಡ ಶಾಂತರಾಗಿ ಕೇಳಬೇಕು. ಅವರ ಧ್ವನಿ ಕ್ಲಿಯರ್ ಆಗಿ ಕೇಳ್ತೈತಿ. ಇಲ್ಲಿ ಮೀಡಿಯಾ ಎತ್ತರ ಆದ್ರೆ ಇಲ್ಲಿ ಬಹಳ ಬಿಸಿಲೈತೆ, ಅದ್ರ ಸಂಬಂಧ ನಾವು ತೆಳಗ್ ಮಾಡಿದ್ವು. ಎತ್ತರ ಆದ್ರೆ ಇದಾಕೈತಿ ಅಂತೇಳಿ ತೆಳಗ್ ಕುಂಚೆ ತೆಳಗಂದ್ರೆ ವ್ಯವಸ್ಥೆ ಮಾಡೈತಿ. ಯಾರು ಕೂಡ ತಪ್ಪು ಭಾವಿಸಬಾರ್ದು. ದಯವಿಟ್ಟು ಎಲ್ಲರೂ ಶಾಂತರಿದ್ರಿಲ್ಪ. ಸಾಹೇಬ್ರು ಕೊಡ್ನು ಅಧ್ಯಕ್ಷರೇ ಮಾತಾಡಿ.